ಇತಿಹಾಸ ಇರುವಂಥ ಸಾವಿರದ ಇನ್ನೂರು ವರ್ಷ ಇತಿಹಾಸ ಇರುವಂಥ ನಾಗೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷದಾಗಿ ಈ ವರ್ಷ ಸಹ ಕಾರ್ತಿಕ್ ಸೋಮವಾರ ಶುರುವಾಗಿದೆ, ಮೊದಲನೇ ವಾರ. ಹಾಗಾಗಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ದರ್ಶನವನ್ನು ಪಡೆದು ದೇವರ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಅದರ ಅಂಗವಾಗಿ ಪ್ರತಿ ಸೋಮವಾರದ ಮೊದಲನೆಯ ಏನೋ ಊಟದ ವ್ಯವಸ್ಥೆ, ಪ್ರಸಾದದ ಸೇವಾರ್ಥವಾಗಿ ಆತ್ಮೀಯ ಸ್ನೇಹಿತರಾದಂಥ ಸುಧಾಕರ್ ಅವರು, ದೇವ್ರ ಚಿಕ್ಕನಹಳ್ಳಿಯ ಸುಧಾಕರ್ ಅವರು ಮತ್ತು ಅವರ ಸ್ನೇಹಿತರಾದಂಥ ಶ್ರೀಧರ್ ಅವರು ಈ ಪ್ರತಿ ವರ್ಷ ಮೊದಲನೇ ಸೋಮವಾರಕ್ಕೆ ಅವ್ರಿಗೆ ಎಲ್ರಿಗೂ ಸಹ ಪ್ರಸಾದವನ್ನು ನೀಡುವಂಥ ವ್ಯವಸ್ಥೆ ಆಗಿದೆ. ಈ ದಿನ ಸಹ ಅವರು ಬ ಬರುವಂಥ ಭಕ್ತಾದಿಗಳಿಗೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಪ್ರಸಾದವನ್ನು ನೀಡಿ ಅವರ ಒಂದು ಸೇವೆಯನ್ನು ಮಾಡ್ತಾ ಇದ್ದಾರೆ. ಆ ಸುಧಾಕರ್ ಮತ್ತು ಶ್ರೀಧರ್ ಅವರ ಕುಟುಂಬದವರಿಗೆ ಆ ಭಗವಂತ ನಾಗೇಶ್ವರ ಸ್ವಾಮಿ ಆರೋಗ್ಯ, ಆಯುಸ್ಸು, ಶಾಂತಿ, ನೆಮ್ಮದಿಯನ್ನು ಕೊಡಲಿ. ಮತ್ತು ಬಂದಂಥ ಭಕ್ತಾದಿಗಳು ಸಹ ಇವ್ರ ಮೇಲೆ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಇರಲಿ ಅಂತ ಹೇಳ್ತಾ, ಮತ್ತು ಎರಡನೇ ವಾರ, ಮೂರನೇ ವಾರ, ನಾಲ್ಕನೇ ವಾರ ಪ್ರತಿ ವಾರಕ್ಕೊಮ್ಮೆ ಪ್ರಸಾದವನ್ನು ನೀಡುವಂಥ ಸೇವಾಕರ್ತರು, ಭಕ್ತಾದಿಗಳು ಬರ್ತಾ ಇದ್ದಾರೆ, ಬಂದಿದ್ದಾರೆ. ಹಾಗೆ ಎಲ್ಲ ಭಕ್ತಾದಿಗಳು ಸೋಮವಾರದ ದರ್ಶನಕ್ಕೆ, ಒಂದನೇ ವಾರ, ಎರಡನೇ ವಾರ, ಮೂರನೇ ವಾರ ಸೋಮವಾರದ ದರ್ಶನಕ್ಕೆ ಬಂದು ದೇವರ ಕೃಪೆಗೆ ಪಾತ್ರರಾಗಿ ಆ ದೇವರ ಆಶೀರ್ವಾದವನ್ನು ಪಡಿಬೇಕಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ಭಕ್ತಾದಿಗಳಿಗೆ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.